Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಸೈಟ್ ಅಪ್ಡೇಟ್ನ ಮಾಡ್ತಾಯಿದ್ದೀನಿ. ಅಲ್ಲೇನು ಕೆಲಸ ಆಗ್ತಾಯಿದೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಬೆಳಗಿನ ಬಿಸಿಲನ್ನ ತಗೋತಾ ಇದ್ದೀನಿ ಹೊರಗಡೆ ಫ್ರೆಶ್ಶಾಗಿ ಕುತ್ಕೊಂಡು. ಸೊ ಸಂಡೇ ಆಗಿರೋದ್ರಿಂದ ನಾವು ಎವ್ರಿ ಸ್ಯಾಟರ್ಡೇ ಅಥವಾ ಸಂಡೇ ಯಾವ್ದಾದ್ರು ಒಂದು ದಿವಸ ನಾವು ನಮ್ಮ ಸೈಟ್ ಹತ್ರ ಹೋಗೇ ಹೋಗ್ತೀವಿ ಯೂಶ್ವಲಾಗೆ. ಇವತ್ತೂ ಹೋದ್ವಿ. ನಾವಿವಾಗ ಕಾಂಪೌಂಡ್ ಹಾಕಿಸ್ತಾ ಇದ್ದೀವಿ ನಮ್ಮ ಸೈಟಿಗೆ. ಸೊ it's very important ಅಲ್ವಾ, because ಯಾವ್ದಾದ್ರು ಒಂದು ಏರಿಯಾದಲ್ಲಿ ತುಂಬ ರ್ಯಾಂಡಮಾಗೆ ಸೇಲ್ ಆಗ್ತಾಯಿದೆ ಸೈಟ್ಗಳಂತ ಹೇಳಿದ್ರೆ ನಮ್ಮ ಸೈಟಿಗೆ ಕಾಂಪೌಂಡು ಮುಂಚೆ ಹಾಕಿಟ್ಕೊಳ್ಳೋದು ತುಂಬ ಒಳ್ಳೆಯದು. Because ಆ ಕಡೆ ಈ ಕಡೆ ಒಂದೊಂದು ಇಂಚು ಹೋದ್ರೂ ಕೂಡ ಬೆಂಗಳೂರಲ್ಲಿ ಒಂದೊಂದು ಇಂಚಿಗೂ ಎಷ್ಟು, I mean ನಿಮಗೆ ಅರ್ಥ ಆಗುತ್ತಲ್ವ, ಒಂದೊಂದು ಇಂಚಿಗೂ ಕೋರ್ಟಲ್ಲಿ ಕೇಸೆಲ್ಲ ಆಗ್ಬಿಡುತ್ತೆ. ಅದಕ್ಕೇ ನಮ್ಮ ಜಾಗಕ್ಕೆ ನಾವು ಮುಂಚೆ ಸೈಟ್ಗೆ ಕಾಂಪೌಂಡ್ ಹಾಕಿಟ್ಬಿಡೋಣ ಅಂತ ಹೇಳಿಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ಕೆಲಸನ ಹೇಳಿದ್ದೀವಿ, ವಿತಿನ್ 3 ಡೇಸಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ.
ವಾವ್, ನೋಡಿ ಎಷ್ಟು ಜೋರಾಗಿ ಗಾಳಿ ಬೀಸ್ತಿದೆ.
ನಮ್ಮದು 30-40 ಸೈಟಿಗೆ ನಾವು ಹಾಕಿಸ್ತಾ ಇರೋದು. ಆ್ಯಂಡ್ ದೊಡ್ಡ ಬ್ರಿಕ್ಸ್ ಬರುತ್ತಲ್ಲ, ಅದರೊಳಗೆ ನಾವು ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಮಗೆ ಇವಾಗ 1.5 ಲ್ಯಾಕ್ಸ್ ಹೇಳಿದ್ದಾರೆ ಕಂಪ್ಲೀಟ್ ಕಾಂಪೌಂಡ್ ಹಾಕೋದಕ್ಕೆ. ಇದರಲ್ಲಿ ಗೇಟ್ ಇನ್ಕ್ಲೂಡ್ ಆಗಿರಲ್ಲ, ಜಸ್ಟು ಕಾಂಪೌಂಡ್ ಅಷ್ಟೇ. ಅಷ್ಟಕ್ಕೆ ಹಾಕೋದಕ್ಕೆ 1.5 ಲಕ್ಷ ಹೇಳಿದ್ದಾರೆ. ಏನಂತ ಹೇಳಿದ್ರೆ ಒಂದೊಂದು ಸೈಟಿಗೆ ಇಷ್ಟಿಷ್ಟು ಅಂತ ಫಿಕ್ಸ್ಡ್ ಆಗಿರುತ್ತೆ ಅಮೌಂಟ್ ಅಂತ ಹೇಳ್ತಾಯಿದ್ರು. ಇನ್ನು ಕಮ್ಮಿನೂ ಆಗ್ಬೋದೇನೋ ಅಥವಾ ಜಾಸ್ತಿನೂ ಆಗ್ಬೋದೇನೋ ನನಗೆ ಗೊತ್ತಿಲ್ಲ. ಇದೆಲ್ಲ ಫಿಕ್ಸ್ಡ್ ಇರುತ್ತೆ ಈ ಐಟಮೆಲ್ಲ, ಈ ಥರ ಮಾಡೋರೆಲ್ಲ ಅವ್ರು ಹೇಳೋದು ಅಷ್ಟೇ ಇರುತ್ತೆ. ನಾವು ಬೇರೆ ಕಡೆ ವಿಚಾರಿಸಿದ್ವಿ, ನಾವೇ ಹೋಗಿ ತೊಗೊಂಬಂದು ಹಾಕ್ತೀವಿ ಅಂದರೂ ಕೂಡ, ಅಂದರೆ ಐಟಮ್ಸ್ಗಳನ್ನ ನಾವೇ ತಂದು ಹಾಕ್ತೀವಿ ಅಂತ ಹೇಳಿದ್ರು ಕೂಡ ಎಲ್ಲ ಲೇಬರ್ ಚಾರ್ಜಸ್ ಆಗಲಿ, ಅದು ಇದು ನೀರು ಬೇಕು, ಅದೆಲ್ಲ ಕೌಂಟ್ ಆಗುತ್ತಲ್ವ. ಸೊ ಅದಕ್ಕೆ ನಾವು ಸುಮ್ಮನೆ ಯಾಕೆ ನಾವಾಗ ನಾವೇ ಮಾಡೋಕ್ಕೋದ್ರೆ ಅದು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ಸಲ ಅವರಿಗೆ ಹೇಳಿಬಿಟ್ವಿ. ನಮಗೆ ಸೈಟ್ ಕೊಡ್ಸಿದ್ರಲ್ಲ ಅವರಿಗೆ ಹೇಳಿಬಿಟ್ವಿ. ಅವರು ಸರಿ ನಾನೇ ಹಾಕ್ಸ್ಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಅವರೇ ಇನಿಷಿಯೇಟಿವ್ ತೊಗೊಂಡು ಇದನ್ನೆಲ್ಲ ಮಾಡ್ತಾಯಿದ್ದಾರೆ. 1.5 ಲಕ್ಷ ಕೊಡಲೇಬೇಕಾಗುತ್ತೆ ಅಂತ ಅನ್ನಿಸ್ತು ನಮಗೂ. ಏನು ಮಾಡೋಕ್ಕಾಗಲ್ಲ ಅಲ್ಲ, ತೊಗೊಂಡ್ಮೇಲೆ ಒಂಚೂರು ಸೆಕ್ಯೂರಾಗಿ ಇಟ್ಕೋಬೇಕಿಲ್ಲ ಅಂತ ಹಂಗೆ ಬಿಟ್ಬಿಡ್ತೀವಿ ಅಂದರೆ ಆಗಲ್ಲ, ಕಷ್ಟ ಆಗತ್ತೆ. ಹಾಗೆ ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕೂ ಎಸ್ಟಿಮೇಷನ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. I wanted like dream house ಕಟ್ಸ್ಬೇಕಂತ ನನಗೆ ತುಂಬ ಆಸೆ ಇದೆ.
ಆ ಮನೇಲಿ ತುಂಬ ಗ್ರೀನರಿ ಇರಬೇಕು ಆ್ಯಂಡ್ ತುಂಬ ವೆಂಟಿಲೇಷನ್ ಇರಬೇಕು. ಒಂದು ಸ್ಪೆಸಿಫಿಕ್ಕಾಗಿ ರೂಮು ನನಗೆ ಮಳೆ ಅಂದರೆ ಫುಲ್ ಗ್ಲಾಸಲ್ಲಿ ಆಗಿರಬೇಕು ಅಂತ ನನಗೊಂದು ಆಸೆ ಇದೆ. ಅಂದರೆ ಮಳೆಗಾಲ ಬಂದರೆ ಆ ರೂಮಲ್ಲಿ if in case ನಾನು ಏನಾದ್ರು ಕೂತ್ಕೊಂಡಿದ್ರೆ ನಾನು ಮಳೆ ಒಳಗೇ ಕೂತ್ಕೊಂಡಿದ್ದೀನೇನೋ ಅನ್ನೋ ಥರ ಅನ್ನಿಸ್ಬೇಕು ನನಗೆ. ಸೊ ಕೆಲವೊಂದು ಚಿಕ್ಕ ಚಿಕ್ಕ ಆಸೆಗಳಿದೆ ನನಗೆ. I don't know ಅದನ್ನೆಲ್ಲ ನಾವು ಯಾವಾಗ ಮಾಡ್ತೀವಿ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. Because ಕೆಲವೊಂದು ವಿಷಯದಲ್ಲಿ ನಾವು ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ. ಏನಂತ ಹೇಳಿದ್ರೆ ನಮ್ಮ ಮನೇಲಿ ಕೆಲವೊಂದು ವಿಷಯದಲ್ಲಿ ನಂದು ಸೋಮುಂದು ಡಿಸಿಷನ್ಸು ಒಂದೊಂದು ಸ್ವಲ್ಪ ಡಿಫರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಸೈಟು ಎ ಖಾತಾ ಅಥವಾ ಬಿ ಖಾತಾ ಎನಿಥಿಂಗ್ is fine ಅನ್ನೋ ಥರ ನಾನು ಇದು ಮಾಡ್ತೀನಿ. ಬಟ್ ಸೋಮುಗೆ ಹಂಗಾಗಲ್ಲ. He is very particular. ಇಲ್ಲ, ತೊಗೊಂಡ್ರೆ BDAನೇ ತೊಗೋಬೇಕು, ಬೇರೆ ಯಾವುದೂ ತೊಗೋಬಾರ್ದು, ಸೇಫ್ ಇರಲ್ಲ ಅಂತ ಅವರು ಹಂಗೆ ಹೇಳ್ತಾರೆ. ಮತ್ತು ಏರಿಯಾ ಎಲ್ಲ ಚೆನ್ನಾಗಿರಬೇಕು ಅಂತ ಅವ್ರು ಹಂಗೆ ಹೇಳ್ತಾರೆ. ಬಟ್ ನನಗೆ ಹೆಂಗಂತ ಹೇಳಿದ್ರೆ, ಇದಕ್ಕಿಷ್ಟು ದುಡ್ಡು ಕೊಡೋ ಇದರಲ್ಲಿ ನಾವು ಅದೇ ದುಡ್ಡು ಬೇರೆ ಒಂಚೂರು ಇನ್ನೂ ಇಂಪ್ರೂವ್ ಆಗ್ತಿರುತ್ತಲ್ವ, ಅಂಥ ಏರಿಯಾದಲ್ಲಿ ಜಾಸ್ತಿ ಡೈಮೆನ್ಷನ್ ಇರೋ ಅಂಥದ್ದೇ ಬಂದುಬಿಡತ್ತಲ್ಲ ಅಂತ. ಫಾರ್ ಎಕ್ಸಾಂಪಲ್, ನಾವು ಇವಾಗ ಇಲ್ಲಿ ಪೇ ಮಾಡಿರೋ ಅಮೌಂಟಿಗೆ ಆರಾಮಾಗಿ ಒಂದು 60 by 70 ಅಥವಾ ಒಂದು 60-40 ಆ ಥರದ್ದು ಏ ಖಾತಾದಲ್ಲೇ ನಮಗೆ ಸಿಕ್ಬಿಡ್ತಾಯಿತ್ತು. ಬಟ್ ಏನಂತ ಹೇಳಿದರೆ, ಏರಿಯಾ ವೆರಿ ವೆರಿ ಇಂಪಾರ್ಟೆಂಟ್ ಸೋಮುಗೆ ಮತ್ತು ನನಗೆ ಇಬ್ರಿಗೂ, ಪಾಪುನೂ ಎಲ್ಲ ಇರೋದ್ರಿಂದ ನಮಗೆ ತುಂಬ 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 ಇಂಪಾರ್ಟೆಂಟು ಏರಿಯಾ ಚೆನ್ನಾಗಿರಬೇಕು ಅಂತ. ಇಲ್ಲಿ ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಾ, ಇದೆಲ್ಲ BDA layout. ಇಲ್ಲಿ ಎಲ್ಲ ಹಿಂಗೆ ಖಾಲಿ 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 ಅದು ಇದೆ ಅಂತ ನಿಮ್ಗೆ ಅನಿಸುತ್ತೆ. ಬಟ್ ಆಲ್ಮೋಸ್ಟ್ ಎಲ್ಲ ಸೈಟ್ಗಳು ಫಿಲ್ ಆಗೋಗಿರುತ್ತೆ. ಎಲ್ಲ ಕಾಂಪೌಂಡ್ ಹಾಕಿರ್ತಾರೆ, ನೀವು ಅಬ್ಸರ್ವ್ ಮಾಡಿ ಕಾಂಪೌಂಡ್ ಹಾಕಿರ್ತಾರೆ. ಇಲ್ಲ ಅಂತ ಹೇಳಿದರೆ ಅಲ್ಲಿ not for sale ಅಂತ ಏನಾದ್ರು ಒಂದು ಬರ್ದಿರ್ತಾರೆ. ಕೆಲವೊಬ್ರು ಹಾಕಿರಲ್ಲ ಇನ್ನೂ ಅಷ್ಟೇ. ಆ ಥರ ವೆರಿ ಫ್ಯೂ ಸೈಟ್ಗಳು ಅಷ್ಟೇ ಅಲ್ಲಿ ಇರೋ ಅಂಥದ್ದನ್ನ ತೋರಿಸ್ತಾರೆ ಏಜೆಂಟ್ಗಳು ನಮಗೆ. ಇದೆಲ್ಲ ತುಂಬ ಹಳುಬ್ರು ಅವಾಗೇ ತೊಗೊಂಡಿರ್ತಾರಲ್ವ, ಅವರು ಹಾಗೆ ಬಿಟ್ಕೊಂಡಿರ್ತಾರೆ, ಇನ್ನೂ ಜಾಸ್ತಿಗೆ ಸೆಲ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ BSK 6th ಸ್ಟೇಜಲ್ಲಂತೂ ನಿಜವಾಗ್ಲೂ ಇವಾಗ ತೊಗೊಳೋದಕ್ಕೆ ಸೈಟು ತುಂಬ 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 ಕಾಂಪಿಟೇಷನ್ ಇದೆ. ಆ್ಯಸ್ ವೆಲ್ ಆ್ಯಸ್ ಪ್ರೈಸು ಕೂಡ ಅಷ್ಟೇ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ because of the demands. ಯಾವಾಗಲೂ ಯಾರು ತೊಗೊಳ್ಳೋದಿಲ್ಲ ನೋಡಿ, ಅಂಥ ಏರಿಯಾಗಳಲ್ಲಿ ಯಾವಾಗಲೂ ಅದು ಡಿಮ್ಯಾಂಡ್ ಕಮ್ಮಿನೇ ಇರುತ್ತೆ. ಬಟ್ ಯಾವಾಗ ಜನ ಒಂದು ಏರಿಯಾದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ, ಆವಾಗ ಪ್ರೈಸ್ನ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಮಾಡ್ತಾರೆ. ಇಲ್ಲೂ ಅದೇ ಥರನೇ ಆಗ್ತಿರೋದು ಇವಾಗ. ತುಂಬ ಚೆನ್ನಾಗಿದೆ ಏರಿಯಾ ಅಂತ ಹೇಳಿಬಿಟ್ಟು ಎಲ್ಲರೂ ಇಲ್ಲೇ ಬಂದುಬಿಟ್ಟು ಇನ್ವೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹಂಗಾಗಿ ಸೋಮುಗೂ ಇದೇ ಏರಿಯಾದಲ್ಲಿ ಇಲ್ಲೇ ಇನ್ನೂ ಒಂದು ತೊಗೋಬೇಕು ಅಂತಲೂ ಅವರಿಗೆ ಆಸೆ ಬಂದಿದ್ದು ಆವಾಗ. ನಾನು ಸ್ವಲ್ಪ ಮೀಡಿಯಮ್ ರೇಂಜಲ್ಲಿ ನೋಡ್ತಾ ಇದ್ದೆ, ಅಂದರೆ ಪ್ರೈಸು ಸ್ವಲ್ಪ ಮೀಡಿಯಮ್ ಆಗಿರಲಿ, ಸೊ that ನಾವು ಮನೆ ಬೇಗನೆ ಕಟ್ಬೋದು ಅಂತ ನಾನು ಹಂಗೆ ಅಂದ್ಕೊಂಡಿದ್ದೆ. ಬಟ್ ಸೋಮು ಇಲ್ಲ ಇಲ್ಲ, ಅದು ನಾವು ಸೈಟಿಗೆ, ನಾನು ಸ್ಟಾರ್ಟಿಂಗಲ್ಲಿ ನಾನು ಅಪೋಸ್ ಮಾಡಿದೆ ಆ್ಯಕ್ಚುಲಿ ಸ್ವಲ್ಪ. 1.5 CR ಬರೀ ಸೈಟಿಗೆ ಹಾಕ್ಬಿಟ್ರೆ ಹೇಗೆ ನಾವು ಅಂತ ಹೇಳಿಬಿಟ್ಟು.
ಬಟ್ ಸೋಮು ಇಲ್ಲ, ನಿಂಗೆ ಇವಾಗ ಹಿಂಗೆ ಅನ್ಸತ್ತೆ, ಇನ್ನೊಂದು ಸ್ವಲ್ಪ ದಿನ ಆದರೆ ನೋಡು ನಿನಗೆ ಇಷ್ಟು ಕ್ಲಮ್ಸಿ ಆಗಿಬಿಟ್ಟಿದೆ ಬೆಂಗಳೂರು, ನಿಂಗೆ ಅವಾಗ ಅದು ಇಷ್ಟನೇ ಆಗೋದಿಲ್ಲ, ನಿನಗೆ ಸ್ವಲ್ಪ ಪೀಸಾಗಿರಬೇಕು ಅಂತ ನಿನಗೆ ಫೀಲ್ ಆಗುತ್ತೆ, ಬೇಕಾದ್ರೆ ನೋಡು ಅಂತ ಹೇಳ್ತಾಯಿದ್ರು. ನನಗೂ ಮೇಕ್ ಸೆನ್ಸ್ ಅಂತ ಅನ್ನಿಸ್ತು. It's okay fine ಅಂತ ಹೇಳ್ಬಿಟ್ಟು ನಾನು ಅಗ್ರಿ ಮಾಡಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿಂದ ಹಾಗೇ ನಮ್ಮ ಫೇವ್ರೆಟ್ ಹೋಟೆಲ್ ಒಂದಿದೆ, ಚಿಕ್ಕ ಹೋಟೆಲ್ ಅದು, ಬಟ್ ತುಂಬ ಚೆನ್ನಾಗಿರುತ್ತೆ. ನೀರು ಚಟ್ನಿ ಮಾಡ್ತಾರೆ. ನೀರು ಚಟ್ನಿ ಮಾಡಿಬಿಟ್ಟು 2 ಇಡ್ಲಿ 1 ವಡೆ ತಿನ್ಕೊಂಡು ಅಲ್ಲಿಂದ ಹಾಗೆ ನಮ್ಮ ಡೇನ ನಾವು ಸ್ಟಾರ್ಟ್ ಮಾಡ್ತೀವಿ. ತುಂಬ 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 ಚೆನ್ನಾಗಿರುತ್ತೆ. ಬೆಳಗ್ಗೆ 8 ಗಂಟೆ 7 ಗಂಟೆ ಹಂಗೆ ಬಂದರೆ ಇಲ್ಲಿ ಜಾಗನೇ ಇರೋದಿಲ್ಲ ನಿಂತ್ಕೊಳ್ಳೋದಕ್ಕೆ, ಅಷ್ಟು ರಶ್ ಇರ್ತಾರೆ. ನಾವು 10 ಗಂಟೆಗೆ ಬಂದ್ವಿ. ಸೊ ನಾವಿಬ್ಬರೇ ಇದ್ದಿದ್ದು, ಇನ್ನೊಂದು ಯಾರೋ ಫ್ಯಾಮಿಲಿ ಇದ್ದರು ಅಷ್ಟೇ. ತಿನ್ಕೊಂಡು ಆರಾಮಾಗೆ ನಾವು ನಮ್ಮ ಪಾಡಿಗೆ ಮತ್ತೆ ತಿರ್ಗಾ ನಾವು ಮನೆಗೆ ಹೋದ್ವಿ. ಶನಿವಾರ ಭಾನುವಾರ ಬಂತು ಅಂತ ಹೇಳಿಬಿಟ್ರೆ ಸೋಮಗಂತೂ ಬೆಳಗ್ಗೆನೇ ಅನಿಸ್ತಾ ಇರುತ್ತೆ, ಹೋಗಬೇಕು ಸೈಟ್ ಹತ್ರ ಹೋಗಬೇಕು, ಸೈಟ್ ಹತ್ರ ಹೋಗಬೇಕು ಅಂತ ಫೀಲ್ ಆಗ್ತಿರುತ್ತೆ. ಹಾಗಾಗಿ ಅವರು ಎದ್ದೇಳಿಸ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ ಪಟ್ ಅಂತ.
ಯಾವ ನಾನು ಲೈನ್ ಹಿಂಗೆ ಎಲ್ದೋಗೋಣ ಕೆಳಗಡೆಗೆ.
ಅವನಾರ ಮುಟ್ಟಿ ಸತ್ತೋಗ್ಲಿ ಅಂತ.
ಮತ್ತೆ ಅಳ್ದು ಬಿಸಾಡ್ತೀನಿ ಅಷ್ಟೇ ಕೆಳಗಡೆಗೆ ನಾನು ತಲೆ ಇಟ್ರೆ. ಅಲ್ಲಿ ಅಲ್ಲಿ.
ಹೋಗ್ಬಿಡ್ತಲ್ಲ, ಎಷ್ಟು ಚೆನ್ನಾಗಿತ್ತು ದೊಡ್ಡದು.
ನಾನು ನಿಧಾನಕ್ಕೆ ಬಂದೆ, ಆದರೂ ಅದು ಸೌಂಡ್ ಕೇಳ್ತಾ ಇತ್ತು. ಅಲ್ಲಿಗೊಂದು ಅಲ್ಲೊಂದು ರೋಡ್ ಇದೆ, ಅದು BDA.
ಬಿಸಿಲು ಬಂಗಾರ, ಎಲ್ಲಿ ಹೋಗ್ಬೇಡ ಬಾ. ಹೌದು, ನಮ್ಮ ರೋಡ್ಗಿಂತ ಚಿಕ್ಕದಿದೆ ಆ್ಯಕ್ಚುಲಿ,
ನಮ್ಮ ರೋಡಿಂದ ಸಿಕ್ಕಿದೆ.
ಬಟ್ ಡೀಸೆಂಟಾಗಿದೆ.
ಇಲ್ಲಿಗೆ ಸ್ಮೆಲ್ಲೆಲ್ಲ ಬರಲ್ಲ.
ಏ ಹಾವಿಗೆ ಬಿದ್ದತ್ತ ಕಡೆ ಅಪ್ಪ
ಏನಾಗಿಲ್ಲ, ಏನಾಗಿಲ್ಲ ಬಾ,
ಕೊಂಬೇಕು ತಾನೆ ನೀನು.
ಏನಾಗಿಲ್ಲ ಬಾ, ಏನಾಗಿಲ್ಲ ಬಾ, ಕೈ ಕೊಡು ಬಾ. ಅದ್ಯಾವ ರೋಡ್ ಗೊತ್ತಾ? ಅಲ್ಲಿ ಹೋಗ್ತಿದ್ದಲ್ಲ ದೊಡ್ಡದು, ಅದು ನಮ್ಮ ಮನೆ ಹಿಂದೆ ರೋಡ್ ಜಾಯ್ನ್ ಆಗುತ್ತೆ.
ಹ್ಞೂ. ನಾವು ಹಾಗೆ ಸುಮ್ಮನೆ ನಮ್ಮ ಸೈಟ್ ಹತ್ರ ವಾಕಿಂಗ್ ಮಾಡ್ಕೊತ ಅಕ್ಕಪಕ್ಕ ಇರೋವಂಥ ಏರಿಯಾಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ, ಏನೇನಿದೆ ಅಂತ ಹೇಳಿಬಿಟ್ಟು. ಕೆಲವೊಂದು ಸೈಟ್ಗಳು ಸೇಲಿಗೆಲ್ಲ ಇರುತ್ತಲ್ಲ, ಅದು ಸುಮ್ಮನೆ ಹಾಗೆ ಕೇಳ್ಕೊತಾ ಇದ್ವಿ, ಏನು ಪ್ರೈಸ್ಗಳು ಎಷ್ಟು ಓಡ್ತಾ ಇದೆ ಏನು ಅಂತ. Because ಅದು ನಾಲೆಡ್ಜ್ ಗೊತ್ತಿರಬೇಕಲ್ಲ ಸ್ವಲ್ಪನಾದರೂ ನಮಗೆ, if in case next in ಫ್ಯೂಚರಲ್ಲಿ resale option ಎಲ್ಲ ಮಾಡುವಾಗ ಗೊತ್ತಿರಬೇಕಲ್ಲ, ಹಾಗಾಗಿ ಸುಮ್ಮನೆ ಕೇಳ್ಕೊತಾ ಇದ್ವಿ ಅಷ್ಟೇ.
ಆಮೇಲೆ ಪಾಪುಗೆ ಎಳ್ನೀರು ಕುಡ್ಸೋಣ ಅಂತ ಹೇಳ್ಬಿಟ್ಟು ಎಳ್ನೀರು ಕುಡಿಸ್ಕೊಂಡು ಅವಳಿಗೆ ಗಂಜಿನೂ ತಿನ್ನಿಸ್ಕೊಂಡು ಅಲ್ಲಿಂದ ನಮ್ಮ ಮನೆ ಹತ್ರ ಹೋದ್ವಿ.
ಇಲ್ವಂತಾನೆ ಡೌಟ್.
ಎಳಿತಿದ್ದಾಳೆ ಎಳಿತಿದ್ದಾಳೆ. ಮತ್ತು ಸಂಡೇ ಆಗಿರೋದ್ರಿಂದ ಮನೆಗೇನಾದ್ರು ತೊಗೊಂಡು ಬರೋಣ ಅಂತ ಅಂದ್ಕೊಂಡು ನಾವು ಹೋದ್ವಿ ಹೊರಗಡೆ. ಚಿಕನ್ ಅಥವಾ ಮಟನ್ ಏನಾದರೂ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು, ಮಟನ್ ತಿನ್ನೋ ಮೂಡ್ ಇರಲಿಲ್ಲ, ಚಿಕನ್ನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಂಡ್ವಿ. 1 kg chicken. ಮತ್ತು ನೀವು ಇನ್ನೊಂದು ಕೇಳ್ತೀರಾ, ಪಾಪುಗೆ ನಾಟಿ ಕೋಳಿ ಮೊಟ್ಟೆ ಎಲ್ಲಿ ತೊಗೋತೀರಾ ನೀವು ಅಂತ ಹೇಳ್ಬಿಟ್ಟು. ನಾಟಿ ಕೋಳಿ ಮೊಟ್ಟೆ ನಾವು ಇಲ್ಲೇ ಬೈ ಮಾಡೋದು, ಇವ್ರ ಹತ್ರನೇ ಫಾರ್ಮಿಂದನೇ ತರಿಸ್ತಾರೆ ಇವರು. ಇವ್ರ ಹತ್ರನೇ ನಾವು ಬೈ ಮಾಡೋದು ನಾಟಿ ಕೋಳಿ ಮೊಟ್ಟೆ. ಮೈ ಚಿಕನ್ ಆ್ಯಂಡ್ ಮೋರ್ ಅಂತ ಆಪೋಸಿಟ್ ರಜತಗಿರಿ ಹೋಟೆಲ್ ಇದೆಯಲ್ಲ, ಅಲ್ಲಿ ಆಪೋಸಿಟಲ್ಲೇ ಇದೆ ಇದು, ಕನಕಪುರ ಮೇನ್ ರೋಡು. ಸೊ ಬೇಕಂದ್ರೆ ನೀವು ಇಲ್ಲಿಗೆ ಬಂದು ವಿಸಿಟ್ ಮಾಡಿ ತೊಗೋಬೋದು. ಇಲ್ಲಾಂತ ಹೇಳಿದ್ರೆ ಅವ್ರದ್ದು ಆನ್ಲೈನ್ ಸರ್ವಿಸು ಇದೆ ಅಂತ ಹೇಳಿದ್ರು. ಅದೇನಂತ ಗೊತ್ತಿಲ್ಲ, ಅದೇನೋ ರಿಜಿಸ್ಟರ್ ಆಗಬೇಕಾ ಏನು ಕತೆನೋ ನನಗೆ ಐಡಿಯಾ ಇಲ್ಲ. ಒಂದ್ಸರಿ ನೀವು ಇಲ್ಲಿ ಬಂದು ಬೇಕಾದ್ರೆ ವಿಚಾರಿಸ್ಕೊಳ್ಳಿ, ಓಕೆನಾ. ಅಲ್ಲಿಂದ ಪಕ್ಕದಲ್ಲೇ ಹೊಸದಾಗೆ ಆಂಬೂರ್ ಬಿರಿಯಾನಿ ಅಂತ ಹೋಟೆಲ್ಲು ಓಪನ್ ಆಗಿತ್ತು. ಅದಕ್ಕೇ ನಮಗೂ ಆಂಬೂರ್ ಬಿರಿಯಾನಿ ಸ್ವಲ್ಪ ಇಷ್ಟ ಆಗುತ್ತೆ, because very less masala ಇರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟ ಆಗುತ್ತೆ. ಆಫರ್ ಹಾಕಿದರು 120ಗೆ 2 plate, buy one get one offer ಇತ್ತು. ಸೊ ಟ್ರೈ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನಿಜ ಹೇಳ್ಬೇಕಂದ್ರೆ ನಾನು ಈ ಥರದ ಫುಡ್ಡೆಲ್ಲ ಸ್ವಲ್ಪ ಹೊರಗಡೆ ಟ್ರೈ ಮಾಡೋದು ಭಾಳ ಕಮ್ಮಿ. ಅಂದರೆ ಹೊಸದಾಗೆಲ್ಲ ಮಾಡ್ತಾ ಇರ್ತಾರಲ್ಲ, ಅಯ್ಯೋ ಬೇಡ ಅಂತ ಅಂತೀನಿ. ಆಯಿಲೆಲ್ಲ ಏನಾದರೂ ಮಿಸ್ ಆದರೆ ಇಮ್ಮಿಡಿಯೇಟಾಗಿ ನನಗೆ ಗಂಟ್ಲು ಕೆಟ್ಟೋಗ್ಬಿಡುತ್ತೆ, ಅದಕ್ಕೆ ನಾನು ಸ್ವಲ್ಪ ಹೆದರ್ಕೋತೀನಿ. ಬಟ್ ಇದು ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮು ಬರ್ಬೋದಪ್ಪ ಇಲ್ಲಿಗೆ ಅಂತ ಅನ್ನಿಸ್ತು. ಆಪೋಸಿಟಲ್ಲೇ ರಜತಗಿರಿ ಹೋಟೆಲ್ ಇದೆ ನೋಡಿ. ಈ ರೋಡನ್ನು ಏನೋ ಸರಿ ಮಾಡ್ತಾ ಇದ್ದಾರೆ, ಸೊ ಎಲ್ಲ ಕಿತ್ತಾಕಿದ್ದಾರೆ. ಇದಂತೂ ಸರಿಯೇ ಎಷ್ಟು ವರ್ಷದಿಂದ ಮತ್ತೆ ತೆಗಿತಾರೆ, ಮತ್ತೆ ಸರಿ ಮಾಡ್ತಾರೆ, ಮತ್ತೆ ತೆಗಿತಾರೆ, ಮತ್ತೆ ಸರಿ ಮಾಡ್ತಾರೆ, ಆ ಥರ. ತುಂಬ ಕನಕಪುರ ಮೇನ್ ರೋಡಲ್ಲೆಲ್ಲ ಹಿಂಗೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ರೋಡೆಲ್ಲ. ಒಂದು ಇವಾಗ ಬಿರಿಯಾನಿ ಎಲ್ಲ ರೆಡಿ ಆಯಿತು. ಬಿರಿಯಾನಿಗೆ ಮನೆಗೆ ಮಟನ್ ಚಿಕನ್ ತೊಗೊಂಡೋಗಿದ್ದೆ. ಚಿಕನ್ನು ಮಟನ್ನು ಎರಡು ತೊಗೊಳ್ಳೋಣ ಅಂದ್ಕೊಂಡ್ವಿ. ಅದಾದಮೇಲೆ ಬೇಡ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಂಡು ಚಿಕನ್ ಗೊಜ್ಜು ಮಾಡಿಬಿಡ್ತೀನಿ. ಹಾಗೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡಿಬಿಡ್ತೀನಿ. ಅದ್ರ ಜೊತೆ ಬಿರಿಯಾನಿ ಮತ್ತು ಚಿಕನ್ ಗೊಜ್ಜು ಚೆನ್ನಾಗಿರೋದು ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಮಾಡ್ತಿರೋದು. ಇದ್ರದ್ದು ರೆಸಿಪಿ ನಾನೇನು ಹಾಕಿಲ್ಲ, because ತುಂಬ ವೀಡಿಯೋದಲ್ಲಿ ನಾನು ಹಾಕಿರ್ತೀನಿ, ಚೆಕ್ ಮಾಡಿಲ್ಲ ಚೆಕ್ ಮಾಡಿ ಓಲ್ಡ್ ವೀಡಿಯೋಸ್ಗಳನ್ನ ನೋಡಿ.
ಮತ್ತು ಕಾಮೆಂಟಲ್ಲಿ ಕೇಳ್ತಾ ಇದ್ರಿ ನೀವು ಮನೆ ಕಟ್ಟೋ ಪ್ಲ್ಯಾನು ಯಾವಾಗ ಅಂತ ಹೇಳ್ಬಿಟ್ಟು. ಹೇಳ್ತೀನಿ, ನಾವು ಸ್ಟಾರ್ಟ್ ಮಾಡಿದ ತಕ್ಷಣವೇ ನಾನು ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ತುಂಬ ಏನು ಲೇಟ್ ಮಾಡೋದಿಲ್ಲ, because possible ಇದ್ದಾಗ ಒಂದು ಚೆನ್ನಾಗಿರೋ ಮನೆ ಕಟ್ಟಬೇಕು ಅನ್ನೋದು ಭಾರಿ ಆಸೆ ಇದೆ ನಮಗೂ ಕೂಡ. ಆದಷ್ಟು ಬೇಗ ವಿತಿನ್ ಒಂದು 3 ಇಯರ್ಸ್ ಅಂತ ಅಂದ್ಕೊಳ್ಳಿ. 3 ಇಯರ್ಸ್ ಒಳಗೇ ಯಾವುದಾದ್ರೂ ಒಂದು ಬಿಗ್ ಅಮೌಂಟ್ ಬಂದರೆ, ಯಾವ್ದಾದ್ರು ಸ್ಟಾಕ್ಸ್ ಏನಾದರೂ ಸೆಲ್ ಮಾಡಿದಾಗ ಏನಾದರೂ ಬಿಗ್ ಅಮೌಂಟ್ ಏನಾದರೂ ಬಂದರೆ, we are planning to construct a house. ಇವಾಗ ಒಂದು 3 ಇಯರ್ಸು ಹಿಂಗೆ ನೋಡಿ ಹಿಂಗೆ ಅನ್ನೋಷ್ಟ್ರಲ್ಲಿ ಮುಗ್ದೇ ಹೋಗ್ಬಿಡತ್ತಲ್ವ. ಸೊ ಹಂಗಾಗಿ ನಮಗೇನೆ ಏನು ಈ ಟೈಮ್ ವ್ಯಾಲ್ಯೂ, ನಿಜವಾಗ್ಲೂ ಇಯರ್ಸ್ ವ್ಯಾಲ್ಯೂ ಎಲ್ಲ ನಮಗೆ ಗೊತ್ತಾಗಿದ್ದು ನಾವು ಈ ಮನೆ ತೊಗೊಂಡ್ಮೇಲೆ. ಈ ಮನೆ ತೊಗೊಂಡಾಗ ನಾವು ಅಯ್ಯೋ ಇನ್ನು ಯಾವಾಗಪ್ಪ ಈ ಸಾಲ ಎಲ್ಲ ತೀರಿಸೋದು ನಾವು ಅಂತ ಎಷ್ಟು ಹೆದರ್ಕೊಂಡಿದ್ವಿ ಗೊತ್ತಾ. ಬಟ್ ಇವಾಗ ನೋಡಿ ನೋಡ್ತಾ ನೋಡ್ತಾ 6 ವರ್ಷ ಆಗೇ ಬಿಡ್ತು ನಾವು ಮನೆ ತೊಗೊಂಡು. ಹಂಗೆ ಅವಾಗ ನಮ್ಗೆ ಅನ್ನಿಸ್ತು ಎಷ್ಟು ಬೇಗ ಟೈಮ್ಗಳು ಹೋಗ್ಬಿಡತ್ತೆ. ಸೊ ನಾವು ಏನು ಈಗ ತೊಗೊಂಡು ನಾವು ಇನ್ನೊಂದು 5 ವರ್ಷ ಇನ್ನು ನಿಧಾನ ಕಟ್ತೀವಿ ಅಂತ ಹೇಳಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. Because ನೋಡ್ತಾ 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 ಈ 2024 ನೀವು ತೊಗೊಳ್ಳಿ, ಎಷ್ಟು ಬೇಗ ಇನ್ನೇನು ಎಂಡು ಗಣೇಶ ಹಬ್ಬ ಬಂದೇ ಬಿಡ್ತು. ಗಣೇಶ ಹಬ್ಬ ಬಂದರೆ ಆಲ್ಮೋಸ್ಟ್ ಅರ್ಧ ವರ್ಷ ಮುಗ್ದೋಯ್ತು ಕತೆ ಅಂತಲೇ ಅರ್ಥ. ಇವಾಗ ನೋಡಿ 2024ದು ನಾವಿವಾಗ ಆಲ್ರೆಡಿ ಸೆಪ್ಟೆಂಬರಲ್ಲಿ ಇದ್ದೀವಿ. ನೆಕ್ಸ್ಟು ಅಕ್ಟೋಬರು, ನವೆಂಬರು, ಡಿಸೆಂಬರ್ ಮುಗ್ದೇ ಹೋಯ್ತು. ಇನ್ನೊಂದು 4 ಮಂತ್ಸ್ ಬಿಟ್ಟರೆ 2024 ಹಿಂಗೆ ಬಂದು ಹಿಂಗೆ ಹೋಯ್ತು. ಸೊ ನಾವು ಎಲ್ಲಿದ್ದೀವಿ ಅನ್ನೋದು ಎಷ್ಟು ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ಸಾಗಿ ಹೋಗ್ತಾ ಇದೆ ದಿನಗಳು ಅಂತಂದರೆ it is unbelievable. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟು ಫಾಸ್ಟಾಗಿ ಓಡ್ತಾ ಇದೆ ದಿನಗಳು, ಟೈಮು ಅಂತ ನನಗೆ ಪರ್ಸ್ನಲಾಗೆ ಅನಿಸುತ್ತೆ. ಹಾಗಾಗಿ ಸೊ ಟೆನ್ಷನ್ ಇಲ್ಲ. ಇನ್ನೊಂದು 3 ಇಯರ್ಸು ನನಗೆ ಏನಂತ ಹೇಳಿದ್ರೆ, ನನಗೂ ಸೋಮುಗೂ ಇಬ್ರಿಗೂ ಯಾವುದೇ ಒಂದೇ ಒಂದು ಕೂಡ ನಾವು ಅದರಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ಕಟ್ಟಬಾರ್ದು ಅನ್ನೋದೇ ನಮಗಿರೋದು ಮನೇಲಿ. ಯೂಶ್ವಲಿ ಮನೆ ಕಟ್ಟುವಾಗ ಏನಾಗುತ್ತೆ ಗೊತ್ತಾ, ಫೈನಲಾಗಿ ಏನಾದ್ರು ಅಮೌಂಟು ಕಾಂಪ್ರಮೈಸ್ ಬಂದಾಗ ಕ್ವಾಲಿಟಿನಲ್ಲೋ ಅಥವಾ ಏನೋ ಒಂದು ಮಟೀರಿಯಲಲ್ಲೋ ನಾವು ಕಾಂಪ್ರ ಆಗಬೇಕಾಗತ್ತೆ. ಸೊ ನಮಗಿಬ್ರಿಗೂ ಆ ಥರ ಇಷ್ಟ ಇಲ್ಲ. ಸೊ ನಮಗೆ ಹೆಂಗೆ ಅಂದರೆ 100% ನಾವು ಏನು ಅಂದ್ಕೊಂಡಿದ್ದೀವಿ ಅದು ಅದೇ ಥರನೇ ಕಟ್ಟಬೇಕು ಅನ್ನೋದು ಒಂದು ತುಂಬ ಆಸೆ ಇದೆ. ಇನಿಷಿಯಲ್ ಡೇಸಲ್ಲಿ ನಾವು ಆಸೆ ಪಟ್ಟಿದ್ದು 60-40 ಬೈ ಮಾಡಬೇಕು ಅಂತ. ಬಟ್ 60-40 BDAನಲ್ಲಿ ಹತ್ತತ್ರ 3 ಕೋಟಿವರೆಗೂ ಹೋಗ್ಬಿಡತ್ತೆ BDA site by ಮಾಡೋಕ್ಕೆ ಹೋದಾಗ. ಸೊ ಅದು ಸ್ವಲ್ಪ ಡಿಫಿಕಲ್ಟ್ ಅಂತ ಅನ್ನಿಸ್ತು 60-40. ಸೊ ಹಾಗಾಗಾದರೂ ಟಾರ್ಗೆಟ್ ಬಿಟ್ಟು ನಾವು 30-40ನ ತೊಗೊಂಡಿದ್ದು. ಇವಾಗ ನೋಡಿ ಊಟ ರೆಡಿಯಾಗಿದೆ. ಆಂಬೂರ್ ಬಿರಿಯಾನಿ ಮತ್ತು ಪರಾಟ. ಪರಾಟ ಅಲ್ಲೇ ಇದರಲ್ಲಿ ಬಿಗ್ ಬಾಸ್ಕೆಟಲ್ಲಿ ತರಿಸಿದ್ದೆ, ಅದನ್ನೇ ನಾವು ಹಂಗೆ ಸುಟ್ಕೊಂಡಿದ್ದೀನಿ. ಓಕೆ ಗಾಯ್ಸ್, ಆಲ್ಮೋಸ್ಟ್ ನಾನು ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ನಾನು ನಿಮಗೆ ನನ್ನ ಸಂಡೇ ದಿನಚರಿ ಹೇಗಿತ್ತು ಅಂತ ನಿಮಗೆ ತೋರಿಸಿದ್ದೀನಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ವೀಡಿಯೋಸ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಮೇಕ್ ಶ್ಯೂರ್ ನೀವು subscribe ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀನಿ, ನಿಮಗೂ ಕೂಡ ಯೂಸ್ ಆಗುವಂಥ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀನಿ. ಮಿಸ್ ಮಾಡ್ದಿರ subscribe ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವೀಡಿಯೋದಲ್ಲಿ ನಾಳೆ ಸಿಗ್ತೀನಿ. ಬಾಯ್.